ನಾನಿವತ್ತು chicken ಪದಾರ್ಥ ಮಾಡುವ ಅಂತ chicken ತಗೊಂಡಿದ್ದೀನಿ. ಯಾವಾಗಲೂ ಸಾರು ಬೇಡ ಅಂತ ಮಕ್ಕಳು ಕೂಡ ಹೇಳ್ತಾರೆ. ಅದಕ್ಕೆ ಇವತ್ತು ಸ್ಪೆಷಲಾಗಿ ಏನಾದರೂ ಚಿಲ್ಲಿ ಖಾರ ಖಾರ ಈ ಮಳೆಗೆ ಮಾಡುವ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡುವ ಏನಾಗುತ್ತೆ ಅಂತ. ನಾನಿವತ್ತು chicken uruval ಮಾಡುವ ಅಂತ ಅರ್ಧ ಕೆ ಜಿಯಷ್ಟು ಚಿಕನನ್ನು ತಗೊಂಡಿದ್ದೀನಿ. chicken uruval ಮಾಡುವ ಸುಲಭ ಮತ್ತು ಚಟ್ಪಟ್ ವಿಧಾನವನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಿಕೊಳ್ಳುವ. ಇದಕ್ಕೆ ನಾನು 2 ಟೀ ಸ್ಪೂನಷ್ಟು ಅರಶಿನವನ್ನು ಹಾಕ್ತಾ ಇದ್ದೀನಿ. 1 ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕಿದೆ. 2 ಸ್ಪೂನಷ್ಟು ಜೀರಿಗೆ ಮತ್ತು ಕೊತ್ತಂಬರಿ ಪೌಡರನ್ನು ಹಾಕಿದೆ. ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ 2 ಸ್ಪೂನನ್ನು ಹಾಕಿದೆ. ಈಗ ನಾನು ಅರ್ಧ ಲಿಂಬೆಹಣ್ಣಿನ ರಸವನ್ನು ಇಲ್ಲಿ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡದಾಗಿದೆ, ಅದಕ್ಕೆ ನಾನು ಅರ್ಧ ಹಾಕ್ತಾ ಇದ್ದೀನಿ. ನೀವು ಚಿಕ್ಕದಾದರೆ ಒಂದು ಇಡಿಯನ್ನು ಹಾಕ್ಬೋದು. ಈಗ ನಾವು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ತುಂಡುಗೆ ಎಲ್ಲ ಇದು ಹೊಂದಿಕೊಳ್ಬೇಕು. ಹಾಗೆ ನಾವು ಇಲ್ಲಿ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆವಾಗ ಎಲ್ಲ ಹುಳಿ ಎಲ್ಲ ಖಾರ ಎಲ್ಲ ಎಳ್ಕೊಳ್ಳುತ್ತೆ. ಇಲ್ಲಿ ನಾನು ಉಪ್ಪನ್ನು ಹಾಕಲಿಕ್ಕೆ ಮರ್ತಿದ್ದೆ, ಅದಕ್ಕೆ ಈಗ 1 ಸ್ಪೂನಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಸಾಕು, ಇದನ್ನು ಹಾಗೆಯೇ ಬಿಡುವ. ನಾನಿಲ್ಲಿ ಮುಚ್ಚಳ ಇಟ್ಟು ಒಂದು ಅರ್ಧ ಗಂಟೆ ಹಾಗೆಯೇ ಬಿಡ್ತಾ ಇದ್ದೀನಿ. ಇಲ್ಲಿ ನಾನು ಬಿಸಿ ನೀರನ್ನು ಕುದಿಸಿ ಇಟ್ಕೊಂಡಿದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಇಲ್ಲಿ ನಾನೀಗ ಮೆಣಸನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು 10 ಮೆಣಸನ್ನು ಹಾಕಿದೆ. ಇದು ಸಾಫ್ಟ್ ಆಗಬೇಕು ಬಿಸಿ ನೀರಲ್ಲಿ. ಗ್ರೈಂಡ್ ಮಾಡಲಿಕ್ಕೂ ಕೂಡ ಸಾಫ್ಟ್ ಆಗುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಇದು ಸಾಫ್ಟ್ ಆಗಲಿ ಬಿಸಿನೀರಲ್ಲಿ. ಇದನ್ನೀಗ ನಾನು ಹಾಗೆ ಬಿಡ್ತಾ ಇದ್ದೀನಿ. ಮೆಣಸು ಸಾಫ್ಟ್ ಆಗುವಾಗ ನಾನೀಗ ಬಾಣಲೆಯಲ್ಲಿ ಒಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಅದಕ್ಕೀಗ ಒಂದು 5 ಮೆಣಸನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಒಂದು 3ರಿಂದ 4 ಮೆಣಸು ಸಾಕು. ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಕ್ಯಾಶ್ಯೂನಟ್ಟನ್ನು ಹಾಕ್ತಾ ಇದ್ದೀನಿ. ನಾವು chicken uruval ಮಾಡುವಾಗ ಇದನ್ನು ಹಾಕಿದರೆ ನಮಗೆ ತಿನ್ನುವಾಗ ಕೂಡ ರೋಸ್ಟ್ ರೋಸ್ಟ್ ಆಗುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಈಗ ಸಾಕು. ಈಗ ನಮ್ಮ ಇದೆಲ್ಲ ಫ್ರೈ ಆಗಿದೆ. ಇದನ್ನೀಗ ನಾವು ಸೈಡಲ್ಲಿ ಬಿಡುವ. ಇಲ್ಲಿ ನಮ್ಮ ಮೆಣಸು ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದನ್ನೀಗ ನಾನು ಗ್ರೈಂಡರಿಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ನೀರನ್ನು ಆ್ಯಡ್ ಮಾಡಿಕೊಳ್ತಾ ಇಲ್ಲ ಗ್ರೈಂಡರಿಗೆ ಹಾಕುವಾಗ. ಮಿಕ್ಸಿ ಜಾರಿಗೆ ನಾನು ಹಾಗೇ ಇದು ಗ್ರೈಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಹಾಗೆಯೇ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೋಡಿ, ಇದು ತುಂಬಾ ನೈಸಾಗಿ ಗ್ರೈಂಡ್ ಆಗಿದೆ. ನೋಡಿ, ಕಲರ್ ಕೂಡ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಅದೇ ಬಾಣಲೆಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ನಾನೀಗ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದರ ವಾಸನೆ ಎಲ್ಲ ಒಮ್ಮೆ ಹೋಗಬೇಕು. ಸ್ವಲ್ಪ ಮಸಾಲೆ ಸ್ವಲ್ಪ ದಪ್ಪ ಆಗಲಿ, ಅಲ್ಲಿವರೆಗೂ ಹಾಗೆ ಬಿಡುವ. ಇಲ್ಲಿ ನಾನೀಗ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮ್ಯಾರಿನೇಟ್ ಮಾಡಿದಂಥ ಚಿಕನನ್ನೀಗ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಡ್ರೈ ಆಗಬೇಕು. ಮಾಂಸಕ್ಕೆ ಅದು ಮಸಾಲೆ ಎಲ್ಲ ಹಿಡ್ಕೊಳ್ಬೇಕು, ಡ್ರೈ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಮುಚ್ಚಳ ಬಿಟ್ಟು ನಾನು ಹಾಗೆಯೇ ಬಿಡ್ತಾ ಇದ್ದೀನಿ. ನೋಡಿ, ಈಗ ಮುಚ್ಚಳವನ್ನು ತೆಗೆದೆ ಒಂದು 10 ನಿಮಿಷ ಕಳೆದು ಸ್ವಲ್ಪ ಹಾಗೆಯೇ ನೀರಿನ ಅಂಶ ಇದೆ. ನಾವೀಗ ವಾಪಸ್ ಮುಚ್ಚಳವನ್ನು ಇಡ್ತಾ ಇದ್ದೀನಿ. ಈಗ ಮುಚ್ಚಳವನ್ನು ವಾಪಸ್ ತೆಗಿತಾ ಇದ್ದೀನಿ. ಸ್ವಲ್ಪ ಡ್ರೈ ಆಗಿದೆ, ಎಲ್ಲ ಮಸಾಲೆ ಎಲ್ಲ ಹಿಡ್ಕೊಂಡಿದೆ ಸ್ವಲ್ಪ. ಈಗ ವಾಪಸ್ ಮುಚ್ಚಳವನ್ನು ಇಡ್ತಾ ಇದ್ದೀನಿ. ಈಗ ನೋಡಿ, ತುಂಬಾ ಚೆನ್ನಾಗಿ ಡ್ರೈ ಆಗಿದೆ ನಮ್ಮ chicken. ನೋಡಿ, chicken uruval recipe ಈಗ ರೆಡಿಯಾಗಿದೆ. chicken ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ನೋಡಿ, ನಿಮಗೇನೆ ಕಾಣ್ತಾ ಉಂಟಲ್ವ. ಅದಕ್ಕೀಗ ಮುಚ್ಚಳವನ್ನು ಮುಚ್ಚುವ. ನಮ್ಮ chicken uruval recipe ಈಗ ರೆಡಿಯಾಗಿದೆ. ಎಷ್ಟೊಂದು ಬೇಗ ಮನೆಯಲ್ಲಿ ನಾವು ಇದನ್ನು ತಯಾರಿಸ್ಬೋದು. ಈಗ ಫ್ರೈ ಮಾಡಿ ಇಟ್ಟಂತಹ ಕ್ಯಾಶ್ಯೂನಟ್ ಮೆಣಸನ್ನೆಲ್ಲ ಹಾಕಿದೆ. ಇದು ಕ್ಯಾಶ್ಯೂನಟ್ ಮೆಣಸೆಲ್ಲ ನಾವು chicken ತಿನ್ನುವಾಗ ನಮಗೆ ಬಾಯಿಗೆ ತುಂಬಾ ರುಚಿಯಾಗುತ್ತೆ ತಿನ್ನಲಿಕ್ಕೆ. ಅನ್ನಕ್ಕೆ ಸೈಡ್ ಡಿಶ್ ಆಗಿ ತುಂಬಾ ಒಳ್ಳೆಯ chicken uruval recipe ಈಗ ರೆಡಿಯಾಯಿತು. ನೋಡಿದ್ರಲ್ಲ ನಾವು ಎಷ್ಟೊಂದು ಚಟ್ಪಟ ಅಂತ ಸುಲಭವಾಗಿ ಮನೆಯಲ್ಲಿ ಮಾಡ್ಬೋದು ಅಂತ. ಖಾರ ಖಾರ ತುಂಬಾ ಚೆನ್ನಾಗಾಗುತ್ತೆ. ಇವತ್ತು ಮಾಡಿದ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.